ನಮಸ್ತೆ ಎಲ್ಲರಿಗೂ, welcome to my channel Awakened Tarot with Nikitha. ಇದು ಜನರಲ್, ಟೈಮ್ಲೆಸ್ ಮತ್ತು ಕಲೆಕ್ಟಿವ್ ರೀಡಿಂಗು. ನಿಮ್ಗೆ ಏನು ರೆಸೊನೇಟ್ ಆಗ್ತದೆ ಅದನ್ನಷ್ಟೇ ತೊಗೊಳ್ರಿ. ಓಪನ್ ಮೈಂಡಿಂದ ನೋಡ್ರಿ. ಓಕೆ, ಓಪನ್ ಮೈಂಡಿಂದ ನೋಡ್ರಿ. ಹ್ಞೂ ನನಗೆ ಇದೇ ಆನ್ಸರ್ ಬೇಕಂತ ಏನು ನೋಡಬೇಡ್ರಿ. ಇಲ್ಲಿ ಏನು ಗೈಡೆನ್ಸ್ ಸಿಗ್ತೈತಂತ ನೋಡ್ರಿ. ಯಾಕಂದ್ರೆ ಇವು ಟ್ಯಾರೋ ರೀಡಿಂಗ್ಸ್ ಎಲ್ಲ ಏನಂದಲ್ಲ ಗೈಡೆನ್ಸ್ ಅವು. They are not a predictions. Okay, ಹಾಂ, ನಿಮಗೆ ಗೈಡೆನ್ಸ್ ಮಾಡ್ತಾವು. ಹಿಂಗೆ ಆಗ್ತದೆ, ಹಿಂಗಲ್ಲ, ಹಿಂಗೆ ಆಗ್ಬೋದು ನೋಡ್ರಿ, ಹುಷಾರಿರಿ. ನಿಮ್ಮ ಮುಂದೆ ಹಿಂಗೆ ಆಗ್ತದೆ, ಹಿಂಗೆ ಆಗ್ಬೋದು, ಹಿಂಗೆ. ಹಾಂ, okay. So current feelings of your person ಇವತ್ತು ಕರೆಂಟ್ ಫೀಲಿಂಗ್ಸ್ ಆಫ್ ಪರ್ಸನ್, ನಿಮ್ಮ ಪರ್ಸನಿನ ಹೆಸರು ಎ ಇಂದ ಎಮ್ ವರ್ಗ ಇತ್ತಂದ್ರೆ ಅದ್ರೊಳಗೆ A B C D E F G H I J K L M, ಹಾಂ, ಅದನ್ನು ಇದನ್ನು ತೊಗೊಳ್ರಿ. ಓಕೆ, ಇಲ್ಲ ಅಂದ್ರೆ ಒಂದು ಕಾರ್ಡ್ ಇಟ್ಬಿಡ್ತೇನೆ, ಈ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಡ್ರಿ. ನಮ್ಗೆ ಗೊತ್ತಿಲ್ಲ ರೀ, ಗೊತ್ತಿಲ್ಲರಿಗೆ ಗೊತ್ತಿರ್ತದಲ್ಲ. ನಿಮ್ಮ ಪರ್ಸನ್ ಹೆಸರು ಅಂದರೆ ಎ ಬಿ ಸಿ ಡಿ ಹುಡುಕ್ರಿ ಸಿಗ್ತೈತಿ. ಸೊ ಇಲ್ಲಿ ಕಾರ್ಡ್ಸ್ ಇಟ್ಟೇನೆ, ಇಲ್ಲೇ ಸೆಲೆಕ್ಟ್ ಮಾಡ್ಕೊಳ್ರಿ. ಸೊ ಎನ್ನಿಂದ ಝೆಡ್ ಮಟ N O P Q R S T U V W X Y Z. Okay, ಅವರಿಗಿದೆ current feelings of your person. ನಿಮ್ಮ ಪರ್ಸನಿಂದ ನೆನಪು ಮಾಡ್ಕೊಳ್ರಿ, ವಿಜುವಲೈಸ್ ಮಾಡ್ಕೊಳ್ರಿ. ಹ್ಞೂ ಅವ್ರ ಜೊತೆಗೆ ಕಳೆದಂಥ ಸ್ವಲ್ಪ ಒಳ್ಳೆ ಕ್ಷಣಗಳನ್ನ ನೆನಪು ಮಾಡ್ಕೊಳ್ರಿ. ಅಥವಾ ಅವ್ರ ಬಗ್ಗೆ ನೀವು ಏನು ಕೇಳ್ಕೋಬೇಕು, ಯಾವ ಅಂದರೆ ಯಾವ ಟಾಪಿಕ್ ಬಗ್ಗೆ ನೀವು ನಿಮ್ಮ ಕರೆಂಟ್ ಫೀಲಿಂಗ್ಸ್ ಒಳಗೆ ನೀವು ಏನು ಅದ್ರಾಗ ಬೇಕು ಆನ್ಸರ್ ಅಂತಂದು ಅದನ್ನು ಸ್ವಲ್ಪ ವಿಜುವಲೈಸ್ ಅಂದರೆ ಅದನ್ನು ಕ್ವಶನ್ ನಿಮ್ಮ ಮನಸ್ಸೊಳಗೆ ಅಂದ್ಕೊಳ್ರಿ. ಸೊ ಆನ್ಸರ್ ಸಿಗೋ ಚಾನ್ಸಸ್ ಇರ್ತಾವೆ. ಓಕೆ, ಸೊ ಸ್ಟಾ ಸ್ಟಾರ್ಟ್ ಮಾಡೋಣ. ಎ ಇಂದ ಎಮ್ವರೆಗೂ ನಿಮ್ಮ ಪರ್ಸನಿನ ಹೆಸರು, ನಿಮ್ದಲ್ಲ, ನಿಮ್ಮ ಪರ್ಸನ್ ಹೆಸರು. ಮ್ಯಾಮ್ ಎರಡೆರಡು ಹೆಸರು ಅದಾವ ಅಂದ್ರೆ ಚಾಲ್ತಿ ಒಳಗೆ ಏನು ಕರಿತಿರಲ್ಲ ಆ ಹೆಸರು ತೊಗೊಳ್ರಿ. ಜಾಸ್ತಿ ರೂಢಿ ಒಳಗೆ ಯಾವ್ದು ಜಾಸ್ತಿ ಯೂಸ್ ಮಾಡ್ತಾರಲ್ಲ, ಹಾಂ, ನಮ್ಮ ಸರ್ಟಿಫಿಕೇಟ್ ಒಳಗೆ ಒಂದು ಐತ್ರಿ ನಾವು ಕರೀದ ಹೆಸರು ಅಂದ್ರೆ ಜಾಸ್ತಿ ಜನ ಎಲ್ಲರೂ ಜನ ಅವ್ರನ್ನ ಏನಂತ ಕರೀತಾರೆ ಅಥವಾ ನೀವು ಅವ್ರನ್ನ ಜಾಸ್ತಿ ಏನಂತ ಕರೀತೀರಿ ಆ ಹೆಸರು ಅದನ್ನು ಇವನ್ ಫೈಲ್ ಸೆಲೆಕ್ಟ್ ಮಾಡ್ಕೊಳ್ರಿ. ಸೊ ಎ ಇಂದ ಎಮ್ವರೆಗೂ ನಿಮ್ಮ ಪರ್ಸನ್ ಒಳಗೆ ಎ ಇಂದ ಒಳಗೆ ಇತ್ತಂದ್ರೆ ಇದು ಅವರಿಗೆ. Okay, current feelings of your person. Okay, ಉಲ್ಟಾ ಆಗೈತೆ. ಪಾಸಿಬಿಲಿಟೀಸ್ ಆ್ಯಕ್ಷನ್ ಓರಿಯೆಂಟೆಡ್ ಅದಾರ ಅನ್ ಅನ್ಕೊಂತೀನಿ. ಹ್ಞೂ ಅವ್ರಿಗೆ ಅನ್ಸಾ ಅನ್ಸಾಕತೈತಿ ಭಾಳ ಕಷ್ಟ ಐತಿ ನಮ್ಮ ಜರ್ನಿ ಇದು. ನಾನು ಈ ಈ ರಿಲೇಷನ್ಶಿಪ್ನ ದೂರ ದೃಷ್ಟಿಯಿಂದ ನೋಡ್ತಿದ್ದೇನೆ. ಅಂದರೆ ಇದು ಔಟಕಮ್ ಲಾಂಗ್ ಇರ್ಬೇಕದ. ಇವತ್ತು ಶಾರ್ಟ್ ಟರ್ಮ್ ವಿಚಾರ ಮಾಡಕತ್ತಿಲ್ಲ, ಅದು ಲಾಂಗ್ ಟರ್ಮ್ ವಿಚಾರ ಮಾಡ್ತಿದ್ದಾರೆ. ಅಂದ್ರೆ ನಿಮ್ಮ ಜೊತೆಗೆ ಹೋದ್ರಂದ್ರೆ ಅದು ಲಾಂಗ್ ಟರ್ಮ್ ಒಳಗೆ ಏನು ಹೆಂಗೆ ಏನು ಹೆಂಗೆ ಸಕ್ಸಸ್ ಆಕತ್ತ, ಫೇಲಿಯರ್ ಆಕತ್ತ. ಯಾಕಂದ್ರೆ ಇವತ್ತು ಒಂದು ತಿಂಗಳು ಎರಡು ತಿಂಗಳು ಚೆನ್ನಾಗಿರ್ತೈತಿ, ಮೂರು ತಿಂಗಳು ಚೆನ್ನಾಗಿರ್ತೈತಿ, ಒಂದು ವರ್ಷ ಚೆನ್ನಾಗಿರ್ತೈತಿ. ಲಾಂಗ್ ಟರ್ಮ್ ಇದು ರಿಲೇಷನ್ಶಿಪ್ ಒಳಗೆ ನಾ ಕಮಿಟ್ಮೆಂಟ್ ಕೊಟ್ಟೆಂದ್ರೆ ಲಾಂಗ್ ಟರ್ಮ್ ಹೆಂಗಿರ್ತೈತಿ, ಆ ರೀತಿ ಅವರು ಪಾಸಿಬಿಲಿಟೀಸ್ ಏನೇನು ಅದಾವು ಈ ರಿಲೇಷನ್ಶಿಪ್ ಒಳಗೆ ಅಂತ ವಿಚಾರ ಮಾಡ್ತಿದ್ದಾರೆ. They are current feelings ಇದೆ. ಹಾಂ, ನಿಮ್ಮ ನಿಮ್ಮ ರಿಲೇಷನ್ಶಿಪ್ ಭಾಳ ಕಷ್ಟ ಇದೆ ಅನ್ಕೊತಾನೆ. ಹಾಂ, ಅಷ್ಟು ಈಸಿ ಇಲ್ಲ ನಿಮ್ಮ ರಿಲೇಷನ್ಶಿಪ್ನ. ಅಥವಾ ಮನೆಯೊಳಗೆ ಯಾರೋ ಒಪ್ಕೊಳಕತ್ತಿಲ್ಲ, ಅಥವಾ ನೀವು ಇಬ್ರು ಒಬ್ರೊಳಗೆ ಒಬ್ರು ನೀವು ಒಪ್ಕೊಳಕತ್ತಿಲ್ಲ, ನಿಮ್ಮೊಳಗೇನೋ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಅದಾವು. ಹ್ಞೂ ನಿಮ್ಮ ವ್ಯಕ್ತಿತ್ವಗಳ ಡಿಫ್ರೆಂಟ್ ಅದಾವು, ನೀವು ಒಂದಿದ್ರೆ ಅವ್ರು ಒಂದಿರ್ತಾರೆ, ಇಬ್ರಿಗೆ ಹೊಂದಾಣಿಕೆ ಆಗತ್ತಿಲ್ಲ ಅಂತಿರಲ್ಲ, ಅದು ಡಿಫ್ರೆನ್ಸ್ ಆಫ್ ಒಪಿನಿಯನ್. ಓಕೆ, ಎಮೋಷ್ನಲಿನ ಸ್ವಲ್ಪ ನೀವು ಏನಂದ್ರೆ ಹೊಂದಾಣಿಕೆ ಆಗತ್ತಿಲ್ಲ, ಎಮೋಷ್ನಲಿನ ಸ್ವಲ್ಪ ಏನಂತ್ರಿ ಅಂದ್ರೆ ಭಾವನಾತ್ಮಕವಾಗಿ, ಎಮೋಷ್ನಲಿ ಅಂದ್ರೆ ಭಾವನಾತ್ಮಕವಾಗಿನೂ ನಿಮ್ಮ ನಿಮ್ದು ಅಷ್ಟು ಮ್ಯಾಚ್ ಆಗಕತ್ತಿಲ್ಲ. ಅದಕ್ಕೆ so it is a difficult. ನಿಮ್ದು ರಿಲೇಷನ್ಶಿಪ್ ಸ್ವಲ್ಪ ಕಷ್ಟ ಕಷ್ಟ ಐತಿ. ಬಟ್ ಆದ್ರೆ ಅದೇನಂದ್ರಿ ಕಷ್ಟ ಅದನ್ನು ಅದನ್ನ ಹೆಂಗೆ ಹೆಂಗೆ ನಾ ಸರಿ ಮಾಡ್ಕೋಬಹುದು ಅಂತ ವಿಚಾರ ಮಾಡ್ತಿದ್ದಾರೆ, ದೂರದೃಷ್ಟಿಯಿಂದ ನೋಡ್ತಿದ್ದಾರೆ. ಆ್ಯಕ್ಷನ್ ತಗೋಬೇಕು ಅಂತ ಇನ್ನೂ ಆ್ಯಕ್ಷನ್ ಓರಿಯೆಂಟೆಡ್ ಇಲ್ಲ ಆ್ಯಕ್ಚುಲಿ ಇಲ್ಲೇ. ಓಕೆ, ಇಲ್ಲಿ ನೋಡೋಣ ಏನು ಬರ್ತಾವೆ. ವಾವ್, ಸ್ಟ್ರೆಂತ್ ನೋಡ್ರಿ, ನಾ ಹೇಳಿದೆ ಅವ್ರು ಏನೇನು ಪಾಸಿಬಿಲಿಟೀಸ್ ಮಾಡ್ಕೋಬೇಕಂತದಾರ, ಸ್ಟ್ರೆಂತ್ ಗೇನ್ ಮಾಡ್ಕೊತದಾರ. ಅಂದ್ರೆ ನಾವು ಏನು ಮಾಡ್ಕೋಬೇಕು, ಇದಕ್ಕೆ ಸರಿ ಏನು ಮಾಡ್ಕೋಬೇಕು? ಹಾಂ, ನಿಮ್ದು ರಿಲೇಷನ್ಶಿಪ್ ನಿಜವಾಗ್ಲೂ ಭಾಳ ಹಾರ್ಡ್ ಇರ್ಬೇಕಂದ್ರೆ ಭಾಳ ಕಷ್ಟದಿರ್ಬೇಕು ನಿಮ್ದು ರಿಲೇಷನ್ಶಿಪ್. ಅಷ್ಟು ಈಗ ಮನೆ ಒಳಗೆ ಒಪ್ಕೊಳಂಥದ್ದು ಇರಂಗಿಲ್ಲ, ಅಥವಾ ನೀವು ಒಬ್ರಿಗೊಬ್ರು ಒಪ್ಕೊಳಂತಿಲ್ಲ, ಭಾಳ ಕಷ್ಟ ಐತೆ ಅದು. ನೀವು ಒಂದು ಕಮಿಟ್ಮೆಂಟ್ ಕೊಟ್ಟದ ಲಾಂಗ್ ಲೈ ಅಂದ್ರೆ ಮದುವೆ ಆಗಿ ನಾವು ಹೋಗಂತ ಹೇಳ್ತೀವಿ, ಅಥವಾ ನಾವು ಮದುವೆ ಆಗಂಗಿಲ್ಲ ರೀ ಈಗ ಈಗೆಲ್ಲ ಏನೇನೋ ಐತೆ, ಹೌದಾ? ಸೊ ನಮ್ಮ ಲಾಂಗ್ ಟರ್ಮ್ ನಾವು ಭಾಳ ವರ್ಷ ನಾವು ಜೊತೆಗೆ ಇರಬೇಕು, ಚಂದ ಇರಬೇಕು, ಖುಷಿ ಇರ್ಬೇಕಂದ್ರೆ it is a very difficult. ಹ್ಞೂ ಅಂದ್ರೆ ಏನ್ರಿ ಸಿಂಹದ ಬಾಯಿ ಒಳಗೆ ನಾವು ಕೈ ಹಾಕ್ದಂಗೆ ಹೆಂಗೆ ಹೆಂಗೆ ಹಾಕ್ಬೇಕಂದ್ರೆ ಎಷ್ಟು ವಿಚಾರ ಮಾಡ್ತೀವಲ್ಲ, ಹಂಗೆ ನಿಮ್ಮದು ರಿಲೇಷನ್ಶಿಪ್ ಐತಿ. ಹ್ಞೂ ಅದ್ರ ಬಗ್ಗೆ ಭಾಳ ವಿಚಾರ ಮಾಡ್ತಿದಾರೆ. ಹ್ಞೂ ಇಷ್ಟು ದಿನ ಅವರಿಗೆ ಅವ್ರ ಮೇಲೆ ಸೆಲ್ಫ್ ಡೌಟ್ ಇತ್ತು ಅನಿಸ್ತೈತಿ. ನಾ ಅಂದ್ರೆ ಈ ರಿಲೇಷನ್ಶಿಪ್ನಾಗ ಹೋದ್ನಂದ್ರೆ ನನಗೆ ಕರೆಕ್ಟ್ ಆಗ್ತತೋ ಇಲ್ಲೋ, ಇದು ನಾನು ಅದನ್ನು ನಿಭಾಯಿಸಬಲ್ಲೆನೋ ಇಲ್ಲೋ ಅಂತ ವಿಚಾರ ಇತ್ತು. ಈಗಿಲ್ಲ, ಸ್ವಲ್ಪ ಕಾನ್ಫಿಡೆಂಟ್ ಬರ್ ಕಾನ್ಫಿಡೆನ್ಸ್ ಬರ್ತೈತೆ ಅವ್ರಿಗೆ. ಸಿಂಹರಾಶಿಯವ್ರು ಇರ್ಬೋದು ಪರ್ಸನ್, ನೀವು ಯಾರು ನೋಡ್ತಿದ್ದೀರಿ, ಎ ಇಂದ ಎಮ್ ಒಳಗಿದ್ದಾರೆ. ಸ್ವಲ್ಪ ಧೈರ್ಯ ಮಾಡ್ಕೊತದಾರ. ಹಾಂ, ಭಾಳ ಏನಂತೀರಿ, ಫಸ್ಟಿಗೆ ಭಾಳ ಸಿಟ್ಟು ಬರ್ತಿತ್ತು ಅನಿಸ್ತೈತಿ ನಿಮ್ಮ ಪರ್ಸನ್ನಿಗೆ. ಹಾಂ, ಬಾ ಸಿಟ್ಟು ಸಿಟ್ಟು ಮಾಡ್ಕೊಳೋದು ಏನಂತೀರಿ, ಮನಸ್ಸು ಶಾಂತಿ ಇಲ್ದಂಗೆ ಟಕ್ ಟಕ್ ಆನ್ಸರ್ ಕೊಟ್ಬಿಡ್ತಾರಲ್ಲ, ಇಟಿಟಕ್ಕೆ ಇಟಿಟಕ್ಕೆ ಹಿಂಗೇನೋ ನೀವೇನೋ ಒಂದು ಕ್ವಶನ್ ಕೇಳ್ತೀರಿ, ಅವ್ರೊಂದಿನ ಇಲ್ಲ ಈಗ ಸ್ವಲ್ಪ ಸಮಾಧಾನ ಆಗ್ತದಾರ. ಹ್ಞೂ Two number and eight number is important ಇಲ್ಲೇ ಬಂದಿರೋದು. ಸಿ ರಿಲೀಸಿಂಗ್ ಪೇನ್, ನಿಮ್ಗೆ ಹೇಳಿದ್ನಲ್ಲ ಇಬ್ಬರದ ಜೀವನದೊಳಗೆ ಭಾಳ ಕಷ್ಟ ಐತಿ ಜೀವನ. ಹಾಂ, ಭಾಳ ನೋವು ಪಟ್ಟಿರಿ ಅನ್ಕೊಂತೀರಿ, ಡಿಪ್ರೆಷನ್ಗೂ ಹೋಗಿರ್ಬೇಕು ನಿಮ್ಮ ಪರ್ಸನ್, ಅದರಿಂದ ಹೊರಗೆ ಬರ್ತದಾರ. ಹಾರ್ಟ್ ಬ್ರೇಕ್ಸ್ ಆಗ್ಯಾವು, ಮನಸ್ಸು ನೋವಾಗೈತಿ, ನೀವೇ ಬಿಟ್ಟು ಹೋಗಿರ್ಬೋದು ಅಥವಾ ಇಬ್ಬರು ದೂರ ಆಗಿರ್ಬೇಕು ನೀವು. ಹಾಂ, ರೀಕನ್ಸಿಲೇಷನ್ ಹೆಂಗೆ ಮಾಡ್ಕೋಬೇಕು ಅಥವಾ ರೀಯೂನಿಯನ್ ಮಾಡ್ಕೋಬೇಕು, ನಾ ಹೆಂಗೆ ಮತ್ತೆ ವಾಪಸ್ ಮಾತಾಡ್ಬೇಕಂತಲೂ ವಿಚಾರ ಮಾಡ್ತಿದಾರ. ಹಾಂ, ನಿಮ್ಮನ್ನು ಮಿಸ್ ಮಾಡ್ಕೊತದಾರ ಈ ಸಲ. ಅಂದ್ರೆ ಅವರು ನಿಮಗೆ ಏನು ಮಾಡಬಹುದು ಅಂತ ವಿಚಾರ ಮಾಡ್ತಿದಾರ. ಅಂದ್ರೆ ಗಿವಿಂಗ್ನೆಸ್ ಬರ್ತಾ ಇದೆ ಈಗ ಅವರಿಗೆ. ನಾನು ಈ ರಿಲೇಷನ್ಶಿಪ್ ವರ್ಕೌಟ್ ಆಗ್ಬೇಕಂದ್ರೆ, ಇದು ಚೆನ್ನಾಗಿರ್ಬೇಕು ಅಂದ್ರೆ ನಾನೇನು ಮಾಡಬಲ್ಲೆ, ನನ್ನ ಕೈಯಿಂದ ಏನೈತೆ ಸಾಧ್ಯ ಅಂತಲೂ ವಿಚಾರ ಮಾಡ್ತಿದಾರೆ.
ಏನು ಹೇಳಿದೆ ನಾನು? ಮನೆಯೊಳಗೆ ಏನೋ ಒಬ್ರದ ಪ್ರಾಬ್ಲಮ್ ಐತಿ, ಮನೆಯೊಳಗೆ ನಿಮ್ದು ಒಪ್ಕೊಳಕತ್ತಿಲ್ಲ. It is not a easy task ನಿಮ್ದು ರಿಲೇಷನ್ಶಿಪ್ ಅಂತ ಹೇಳಿದೆ. ಹಾಂ, ಎಂಪರರ್ ಬಂದ ಬಿಟ್ರಲ್ಲೇ. ಮನೆ ಒಳಗೆ ಮನೆ ಹಿರಿಯರು ಯಾರೋ ಒಪ್ಕೊಳಕತ್ತಿಲ್ಲ, ಅಥವಾ ನಿಮ್ದು ಏನಂತೀರಿ, ಹ್ಞೂ ಮನೆ ಹಿರಿಯರ ಮನೆ ಅಂದ್ರೆ ಏನು, ಮನೆ ಒಳಗೆ ಒಬ್ರು ಮುಖ್ಯಸ್ಥ ಅಂತ ಇರ್ತಾರಲ್ಲ, ಅಂಥವ್ರು ಯಾರೋ ಒಪ್ಕೊಳಕತ್ತಿಲ್ಲ. ಅಥವಾ ನೀವು ರಿಲಿಜನ್ ರಿಲಿಜನ್ ಬೇರೆ ಇದ್ರೆ ಅದ್ರದ್ದು ಒಂದು ರಿಲೀಜಿಯಸ್ ಒಂದು ವ್ಯಕ್ತಿ ಇರ್ತಾರಲ್ಲ, ಅದ್ರದ್ದು ಅವರು ಒಪ್ಕೊಳಕತ್ತಿಲ್ಲ ಅನ್ಕೊತಾನೆ. ಹ್ಞೂ ಆಮೇಲೆ ನಿಮ್ಮ ವ್ಯಕ್ತಿನ ಈಗ ಸ್ವಲ್ಪ ಕಾನ್ಫಿಡೆನ್ಸ್ ಬರ್ತೈತೆ ಅಂತ ಹೇಳಿದ್ ನನಗೆ. ಹಾಂ, ನನ್ನ ನಾನು ನಾನು ಎತ್ಕೋಬೇಕು, ನನ್ನ ಸ್ಟ್ಯಾಂಡ್ ತೊಗೋಬೇಕು, ಯಾರು ಏನಾರ ಅನ್ಲೇ ಇಲ್ಲ ಸಾಕಿದೆ, ಭಾಳ ಬೇಜಾರಾಗೈತಿ ಜೀವನ, ನನ್ನ ಸ್ಟ್ಯಾಂಡ್ ನಾ ತೊಗೋಬೇಕು ಅಂತ ವಿಚಾರ ಮಾಡ್ತಿದಾರೆ. ಹ್ಞೂ ಈಗ ಏನಂತಾರೆ, ವೈಸ್ ಆಗ್ತದಾರ ಅವರು. ವೈಸ್ ಇನ್ the sense ಈಗ ಮೆಚುರಿಟಿ ಬ ಲೆವೆಲಿಗೆ ವಿಚಾರ ಮಾಡ್ತಿದಾರೆ. ಇಷ್ಟು ದಿನ ಈ ರಿಲೇಷನ್ಶಿಪ್ನ ಹತ್ರ ಹುಡುಗ ಹುಡುಗ ಓಕೆ ಓಕೆ ಹಂಗೆ ಸುಮ್ಮನೆ ಟೈಮ್ ಪಾಸ್ ಅಂತಲೇ ಮಾಡ್ತಿದ್ರ, ಅಥವಾ ಅದಕ್ಕೊಂದು ಸೀರಿಯಸ್ನೆಸ್ ಇಲ್ದಂಗೆ ಮಾಡ್ತಿದ್ರಂದ್ರೆ ಈಗ ಒಂದು ಸೀರಿಯಸ್ನೆಸ್ ಅವರಿಗೆ ಬರ್ತಾ ಇದೆ. ಕೆಲವೊಬ್ಬರಿಗೆ ನಿಮ್ಮ ವ್ಯಕ್ತಿ ನಿಮ್ಮಿಬ್ಬರೊಳಗೆ ಏಜ್ ಡಿಫ್ರೆನ್ಸ್ ಭಾಳ ಇದ್ದಿರಬಹುದು. ಹ್ಞೂ more than five years, six seven years ಹಂಗೆ ಭಾಳ ಇದ್ದಿರೋ ಡಿಫ್ರೆನ್ಸ್ ಭಾಳ ಇದ್ದಿರಬಹುದು. ಯಾಕಂದ್ರೆ ಈಗ ಸೇಮ್ ಸೇಮ್ ವಯಸ್ಸಿನವ್ರನ್ನ ಕಲೀಗ್ಸ್ ಅಥವಾ ಸೇಮ್ ಕ್ಲಾಸ್ಮೇಟ್ಸ್ ಎಲ್ಲ ಮದುವೆ ಆಕಾರ. ಸೊ ಇಲ್ಲಿ ಬಂದಿರೋ ಪ್ರಕಾರ ನಿಮ್ದು ಏಜ್ ಡಿಫ್ರೆನ್ಸ್ ಸ್ವಲ್ಪ ಜಾಸ್ತಿ ಇದ್ದಂಗೆ ಕಾಣ್ತೈತಿ. ಹ್ಞೂ ಸೊ ನಿಮಗೆ ಏನು ನಿಮ್ಮ ರಿಲೇಷನ್ಶಿಪ್ಪಿಗೆ ಏನು ಬರ್ತದೆ? Embrace through each other you find missing pieces. So ನಿಮ್ಮಿಬ್ಬರದ ನಡುವೆ ಭಾಳ ಪ್ರೀತಿ ಐತಿ, ಅರ್ಥ ಐತಿ. ನೀವಿಬ್ಬರು ಜೊತೆಗೆ ಬಂದ್ರಿ ಅಂದ್ರೆ ಅದು ಒಂಥರ ಏನಂತೀರಿ ಹಿಂಗೆ ನಿಮ್ಮ ಜೀವನದಾಗ ಏನೋ ಒಂದು ಕೊರತೆ ಇತ್ತಲ್ಲ, ಅದನ್ನು ಇವು ನೀವು ತುಂಬ ಒಬ್ರಿಗೊಬ್ರು ತುಂಬ್ಕೊಂತೀರಿ, ಅಲ್ಲಿಗೆ ಒಂದು ಕಂಪ್ಲೀಟ್ ಆಗ್ಬಿಡ್ತೈತೆ. ಹಾಂ, ರೊಮ್ಯಾನ್ಸ್, ಕ್ಯೂಪಿಡ್ಸ್ ಆರೋ ಸ್ಟ್ರೈಕ್ಸ್ ನೋಡ್ರಿ, ಇಬ್ಬರು ಭಾಳ ರೊಮ್ಯಾಂಟಿಕ್ ಆಗಿನೂ ನಿಮ್ಮ ಬಗ್ಗೆ ರೊಮ್ಯಾಂಟಿಕ್ ಆಗಿನೂ ವಿಚಾರ ಮಾಡ್ತಿದ್ದಾರೆ ಅವರು. ಹಾಂ, ಮಿಸ್ ಮಾಡ್ಕೊಂತಿದಾರೆ ಅಂತ ಹೇಳಿದೆ ಅವ್ರಿಗೆ ರೀಕನ್ಸಿಲೇಷನ್. ಸೊ ನಿಮ್ಮ ಬಗ್ಗೆ ರೊಮ್ಯಾಂಟಿಕ್ ಆಗಿನೂ ಭಾಳ ವಿಚಾರ ಮಾಡ್ತಿದ್ದಾರೆ ಅವರು. It is important right now to take a step back and spend some time alone instead of placing your focus on another. Now is the time to give to yourselves. So ಏನಂದ್ರೆ ಈಗ ನಿಮ್ಮ ನಿಮ್ಮ ನಿಮ್ಮಿಂದ ದೂರ ಆಗ್ಯಾರ ಅಂತಂದ್ರೆ ಅವ್ರು ಸುಮ್ಮ ಕುಂತಿಲ್ಲ, ತಮ್ಮನ್ನು ತಾವು ರೆಡಿ ಮಾಡ್ಕೊತಿದಾರ. ಈಗ ಒಂದು ಹೇಳಿದ್ನೆಲ್ಲ, ಲಾಂಗ್ ಟರ್ಮ್ ವಿಚಾರ ಮಾಡ್ತಿದಾರೆ ಅಂದಾಗ, ಶಾರ್ಟ್ ಟರ್ಮಿಗೆ ಬಗ್ಗೆ ವಿಚಾರ ಮಾಡಕತ್ತಿಲ್ಲ ಅಂದಾಗ, ಲಾಂಗ್ ಟರ್ಮ್ ಇದ್ದಾಗ ಎಷ್ಟು ಪ್ಲ್ಯಾನಿಂಗ್ ಮಾಡ್ಬೇಕು ಹೇಳ್ರಿ ನೋಡೋಣ. ಅದಕ್ಕೆ ಏನಂದ್ರೆ ಒಂದು ಹೆಜ್ಜೆ ಹಿಂದಿಡ್ಬೇಕಲ್ಲ, ಮುಂದೆ ನಾವು ಜೋರು ಓಡ್ಬೇಕು, ಭಾಳ ದೂರ ಓಡ್ಬೇಕಂದಾಗ ಒಂದು ಹೆಜ್ಜೆ ಹಿಂದಿಡ್ಬೇಕು. ಒಂದು ಎರಡು ಹೆಜ್ಜೆ ಹಿಂದೆ ಹೋದ್ರೆ ಮುಂದೆ ಫೋರ್ಸ್ ಬರ್ತದಲ್ಲ ಓಡಾಕ. ಹಂಗೆ ಒಂದು ಹೆಜ್ಜೆ ಹಿಂದೆ ತಗೋ ತೊಗೊಂಡಾರ ಅವರು. ಹಾಂ, ಸೊ ನಮ್ಮ ಮುಂದಿನ ಜೀವನದ ಬಗ್ಗೆ, ನಮ್ಮಿಬ್ಬರು ಅಂದರೆ ಜೀವನದ ಬಗ್ಗೆ, ಫ್ಯೂಚರ್ ಬಗ್ಗೆ ನಾನು ವಿಚಾರ ಮಾಡ್ತಿದ್ದೀನಿ. ಸೊ don't worry ಅಂತ ನಿಮಗೆ ಹೇಳ್ತಿದಾರೆ. ಆ ಮೆಸೇಜ್ ಫಾರ್ you ನೋಡ್ರಿ, ಮೆಸೇಜ್ ನಿಮ್ಗೆ ಏನು ಮೆಸೇಜ್, ನಿಮಗಾಗಿ ಒಂದು ಮೆಸೇಜ್ ಕಳ್ಸ್ಯಾರ ಅವ್ರಿಗೆ. I am thinking of you this very moment. Your love fills me with light. I love you. ಇನ್ನೇನು ಬೇಕು ಹೇಳ್ರಿ ಇದಕ್ಕಿನ? <laughs> ಮಿಸ್ ಮಾಡ್ಕೊಂತದಾರ, ರೀಕನ್ಸಿಲೇಷನ್ ಅದಾರ, ಹಾರ್ಟ್ ಬ್ರೇಕ್ ಆಗೈತಿ, ನಿಮ್ಮನ್ನು ಬಿಟ್ಟಿನ ಅವ್ರಿಗೆ ಖುಷಿ ಇಲ್ಲ, ಹೌದಾ? ನಿಮಗಾಗಿ ಮೆಸೇಜ್ ಬಂದ್ಬಿಡ್ತು ನೋಡ್ರಿ ಇದು. ನಾನು ನಿನ್ನ ಬಗ್ಗೆ ಭಾಳ ವಿಚಾರ ಮಾಡ್ತಿದ್ದೇನೆ, ಪ್ರತಿಯೊಂದು ಕ್ಷಣ ಕ್ಷಣನೂ ನಿನ್ನ ನಿನ್ನನ್ನು ನಿನ್ನ ಬಗ್ಗೆ ವಿಚಾರ ಮಾಡ್ತಿದ್ದೇನೆ, ನಾನು ನಿನ್ನ ಮಿಸ್ ಮಾಡ್ಕೊತಿದ್ದೀನಿ. ನಾ ಅಂದ್ರೆ ನಿನ್ನ ವಿ ನಿನ್ನ ಬಗ್ಗೆ ನಾ ವಿಚಾರ ಮಾಡಿದಂದ್ರೆ ನನ್ನ ಜೀವನದಾಗ ಒಂದು ಬೆಳಕು ಬಂದಂಗೆ ಆಕತಿ, ನನಗೆ ಒಂದು ಸ್ಟ್ರೆಂತ್ ಬರ್ತೈತಿ. ಸ್ಟ್ರೆಂತ್ ಕಾರ್ಡ್ ಬಂತಲ್ಲ ಅಲ್ಲೇ. ಹ್ಞೂ ನನಗೇನು ನನಗೆ ಸ್ಟ್ರೆಂತ್ ಇಲ್ಲ, ನಾನು ಯಾಕೋ ಸೋಲಾಕತ್ತೀನಿ ಇವತ್ತು, ಭಾಳ ಲೋ ಹೊಂಟೈತೆ ನನ್ನ ಎನರ್ಜಿಯಿಂದ. ನೀನು ನೆನೆಸ್ಕೊಂಡ್ರೆ ಮತ್ತೆ ನನಗೆ ಒಂದು ಎನರ್ಜಿ ಬಂದಂಗೆ ಆಗ್ತೈತಿ. So I love you yeah. ಹಾಂ, ಇನ್ನೂ ಇದಕ್ಕಿನ್ನ ಏನು ಮೆಸೇಜ್ ಬೇಕು ಹೇಳ್ರಿ. ಹಾಂ, ಸೊ ಇದು ಎ ಟು ಎಮ್ ಇದ್ದವರಿಗೆ current feelings of your person. So N ಇಂದ ಝೆಡ್ ವರೆಗೆ N O P Q R S T U V W X Y Z ಅವ್ರಿಗೆ ಏನು ಬಂದು ನೋಡೋಣ. ಓ, ನಿಮ್ಮ ವ್ಯಕ್ತಿ ಯಾಕೋ ಭಾಳ ಸ್ಟ್ರೆಸ್ ಆಗಿದ್ದಾರೆ. ಹ್ಞೂ ಭಾಳ ಕೆಲಸ ಒತ್ತಡ ಆಗಿರ್ಬೇಕು, ಅಥವಾ ನಿಮ್ಮಿಬ್ಬರು ಇಲ್ಲಿ ಏನು ಬರ್ತಾವ ನೋಡೋಣ ಕಾರ್ಡ್ ನೆಕ್ಸ್ಟ್. ಹ್ಞೂ ನಿಮ್ಮಿಬ್ಬರ ಬಗ್ಗೆನ ಏನಂತೀರಿ, ಮಾತುಕತೆಗಳು ಏನೋ ಆಗಿರ್ಬೇಕು, ನಿಮ್ಮ ರಿಲೇಷನ್ಶಿಪ್ ಒಳಗೂ ಏನೋ ಒಂದು ಒಂದು ಸ್ವಲ್ಪ ಸ್ಟ್ರೆಸ್ ಆಗ್ಯಾರ. ಹ್ಞೂ ಬೇರೆ ಅಥವಾ ನಿಮ್ಮಿಬ್ಬರ ರಿಲೇಷನ್ಶಿಪ್ ಒಳಗೆ ಬೇರೆ ವ್ಯಕ್ತಿ ಬಂದು ಏನಂತಾರೆ, ನಿಮ್ಮ ರಿಲೇಷನ್ಶಿಪ್ ಹಾಳು ಮಾಡೋಕ್ಕೂ ನೋಡಿರ್ಬೇಕು, ಅದನ್ನು ಬ್ಯಾಲೆನ್ಸ್ ಮಾಡೋಕೆ ಭಾಳ ಕಷ್ಟ ಆಗೈತಿ. ಸೊ ಅದಕ್ಕೆ ಭಾಳ ಸ್ಟ್ರೆಸ್ ಆಗ್ಯಾರ. ಈ ಕಾರ್ಡ್ ಬಗ್ಗೆ ಹೇಳಲೇಬೇಕು ನಾನು. ನೀವು ಅವ್ರಿಗೇನೋ ಮೋಸ ಮಾಡಿರಿ, ಏನೋ ಏನಾಗಿರಿ, ನೀವು ಅವರಿಗೆ ಮೋಸ ಮಾಡಿರಿ ಅಂತ ಅವ್ರಿಗೆ ಅನ್ಸೈತಿ ಈಗ. ಅದಕ್ಕೆ ಅದಕ್ಕೆ ಭಾಳ ಬೇಜಾರೊಳಗದ್ರ, ಸ್ಟ್ರೆಸ್ ಅದಕ್ಕೆ ಆಗೈತೆ ಅವ್ರಿಗೆ. ಹ್ಞೂ ನೀವೇನೋ ಸುಳ್ಳು ಹೇಳಿದ್ರಿ, ನಿಮಗೆ ಅನ್ನಿಸ್ತತಿ, ನಿಮಗೆ ಅನ್ನಿಸ್ತತಿ ಇಲ್ಲ ನಾ ಎಲ್ಲ ಕರೆಕ್ಟ್ ಇದ್ದೆ, ನಾನೇ ಅದು ಏನೋ ಒಂದು ಮಾತುಕತೆ ಒಳಗೆ ನಾನೇ ಗೆದ್ದೆ ಅಂದ್ಕೊಂಡಿರಿ. ಅವ್ರಿಗೆ ಅನಿಸ್ತತಿ ಇಲ್ಲ, ಒಂದೊಂದು ಸಲ ಸೋತು ಗೆಲ್ತಾರಲ್ಲ, ಅದ್ರೊಳಗೆ ನೀವು ಗೆದ್ದಿರಿ ಬಟ್ ಸೋತಿರಿ. ಹ್ಞೂ ಅವರು ಸೋತು ಅವ್ರು ಸೋತಾರ ನಿಮ್ಮ ಮಾತುಕತೆ ಒಳಗೆ ಅದ್ರಾಗ, ಬಟ್ ಅವರು ಅವರು ಗೆದ್ದಾರ, ಅವ್ರು ಕರೆಕ್ಟ್ ಅದಾರ. ಹಂಗೆ ಅವ್ರು ಅನ್ನಿಸ್ತತಿ ನೀವೇನೋ ಸುಳ್ಳು ಹೇಳಿದ್ರಿ ಅವರಿಗೆ, ಚೀಟ್ ಮಾಡ್ತಿದ್ದೀರಿ. ಹ್ಞೂ ಏನೋ ಅಂದರೆ ಹಿಂಗೆ ಈ ರಿಲೇಷನ್ಶಿಪ್ ಒಳಗೆ ಅವ್ರ ಜೊತೆಗೆ ಏನೋ ಒಂದು ಗೇಮಿಂಗ್ ಆಡಕತ್ತೀರಿ ಅನ್ನಿಸ್ತತೆ ಅವ್ರಿಗೆ. ಏನೋ ಸ್ಕೀಮ್ ಸ್ಕೆಚ್ ಹಾಕ್ತಾರಂತಾರಲ್ಲ, ಸ್ಕೆಚ್ ಅಲ್ಲ ಸ್ಕೀಮ್ ಸ್ಕೀಮ್ ಹಾಕ್ತಾರಲ್ಲ, ನಾನು ಈ ವ್ಯಕ್ತಿ ಜೊತೆ ಹಿಂಗೆ ಹೋದರೆ ನನ್ನ ನಾಳೆ ಏನೇನು ಆಕತಿ, ನನ್ನ ಜೀವನದಾಗ ಏನೇನು ಚಲೋ ಬರ್ಬೋದು ನನಗೆ, ಅಲ್ಲಿಂದ ಏನು ಪ್ರಾಫಿಟ್ ಐತಿ, ಹಂಗೆ ನೀವು ಅವ್ರನ್ನ ಯೂಸ್ ಮಾಡ್ಕೊಳಕತ್ತೀರಿ ಅಂತ ಅವ್ರಿಗೆ ಅನಿಸ್ತಾ ಇದೆ. ಯಾಕೆ ಹಂಗೆ ಅನಿಸ್ತಾ ಇದೆ ನೋಡ್ರಿ. ಹ್ಞೂ ಸೊ ಇಲ್ಲಿಂದ ಈ ರಿಲೇಷನ್ಶಿಪ್ಪಿಂದ ನಾ ಹೆಂಗೆ ಎಕ್ಸ್ಪೆಕ್ಟ್ ಎಸ್ಕೇಪ್ ಆಗ್ಬೋದು, ಇಲ್ಲಿಂದ ಹೆಂಗೆ ಪಾರಾಗ್ಬೋದು ಅಂತಲೇ ವಿಚಾರ ಮಾಡ್ತಿದ್ದಾರೆ ಅವ್ರು ನಿಮ್ಮ ವ್ಯಕ್ತಿ.
ಭಾಳ ಒಬ್ಬರ ಆಗ್ಯಾರ, ಲೋನ್ಲಿನೆಸ್ ಭಾಳ ಕಾಡ್ತಾ ಇದೆ ಅವರಿಗೆ. ಹ್ಞೂ ಅಂದ್ರೆ ಭಾಳ ಒಂಟಿತನ ಕಾಡ್ತಾ ಇದೆ ಅವ್ರಿಗೆ, ಏಕಾಂಗಿಲ್ಲ, ಒಂಟಿತನ ಕಾಡ್ತಾ ಇದೆ, ಒಬ್ಬರ ಆಗ್ಯಾರ ಇದ್ರ ಬಗ್ಗೆ. ಯಾಕಂದ್ರೆ ಸ್ಟ್ರೆಸ್ ಆಗ್ಯಾರ ಹಿಂಗೆ ಇಷ್ಟೆಲ್ಲ ಮನಸ್ಸೊಳಗೆ ಇಷ್ಟೊಂದು ಒಬ್ಬರ ಬಗ್ಗೆ ಡೌಟ್ ಬಂದಾಗ ಹ್ಞೂ ಒಂಥರ ಭಯ ಪಟ್ಬಿಟ್ಟಾರ ಅವ್ರು. ಹೆಂಗಂದ್ರೆ ಹಿಂಗೆ ಒಂಥರ ಪಾರ್ಸಿ ಒಂದು ಕೈಕಾಲು ಹಿಂಗೆ ಆಡಂಗಿಲ್ಲ ಅಂತೇವಲ್ಲ, ಕೈಕಾಲೆಲ್ಲ ಹಿಂಗೆ ಮಂಜುಗಟ್ಟಿ ಮರಗಟ್ಟೆವು ಅಂತೇವಲ್ಲ, ಆ ಟೈಪ್ ಅವರಿಗೆ ಅಂತ ಅಂತ ಹೆದರಿಕೆ ಬಂದೈತಿ ಈಗ ನಿಮ್ದು ಈ ರಿಲೇಷನ್ಶಿಪ್ ಬಗ್ಗೆ. ಹ್ಞೂ ಹಾಗಾಗಿ ಭಾಳ ಸ್ಟ್ರೆಸ್ ಆಗ್ಯಾರ ಅವ್ರು. ಎಷ್ಟಂತ ಬ್ಯಾಲೆನ್ಸ್ ಮಾಡಲಿ, ಎಷ್ಟಂತ ನಾನು ಇನ್ನು ಸರಿ ಮಾಡ್ಕೊಳ್ಳಿ, ಇದರಿಂದ ಹೊ ಹಿಂಗೆ ಹೊರಗೆ ಬಂದುಬಿಟ್ರಲ್ಲ ಅಂದ್ರೆ ಇದರಿಂದ ಬೇಡ, ಇದು ನನಗೆ ಸಾಕು, ನನಗೆ ಆಗಂಗಿಲ್ಲ, ಹಾಂ ಬ್ರೇಕಪ್ ಮಾಡ್ಕೊಂಬಿಡೋನು ಅಂತಂದು ವಿಚಾರ ಮಾಡ್ತಿದಾರೆ ಅವ್ರು. ಯಾರ ಜೊತೆಗೂ ಮಾತಾಡ್ತಾ ಇಲ್ಲ, ಹೊರಗೆ ಫ್ರೆಂಡ್ ಜೊತೆಗೂ ಹೊಂಟಿಲ್ಲ, ಒಂದು ಸೋಷಿಯಲ್ ಮೀಡಿಯಾ ಒಳಗೂ ಇಲ್ಲ. ಆ ರೀತಿ ಪರ್ಸ್ ನಿಮ್ದು ನಿಮ್ಮ ವ್ಯಕ್ತಿದು ಪರಿಸ್ಥಿತಿ ಆಗೈತಿ. ನಾ ಯಾಕೆ ಹಿಂಗಾತು, ನಾ ಯಾಕೆ ಹಿಂಗಾತು ಅಂತ ಭಾಳ ವಿಚಾರ ಮಾಡ್ತಿದಾರೆ ನೋಡ್ರಿ. ಒಂದೊಂದ್ಸಲ ಅವ್ರ ಮೇಲೆ ಅವರಿಗೆ ಡೌಟ್ ಬರ್ತೈತಿ, ಹಾಂ ನಾನೇ ಸತ್ ತಪ್ಪು ಮಾಡಿದ್ನಾ ಅಥವಾ ನೀವು ತಪ್ಪು ಮಾಡಿದ್ ಯಾಕೆ ನನಗೆ ಹಿಂಗಾತು, ಅರ್ಥ ಆಗಕತ್ತಿಲ್ಲ ಅವರಿಗೆ. ಮೋಸ್ಟ್ಲಿ ನಿಮ್ದು ನಿಮ್ದು ಇದು ಎಂಟಿಂದ ಝೆಡ್ ಒಳಗೆ ಏನದಿಲ್ಲ, ಕೆಲವೊಂದು ನೆಗೆಟಿವ್ ಪ್ಯಾಟರ್ನ್ಸ್ ಏನದಾವಲ್ಲ, ಹಾಂ ಕೆಲವೊಂದು ಮಾತುಕತೆಗಳು, ತಪ್ಪು ತಿಳುವಳಿಕೆಗಳು, ಜಗಳಗಳು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಅದಾವಲ್ಲ ನಿಮ್ದು, ಹಗಲೆಲ್ಲ ಹಗಲೆಲ್ಲ ಆಗ್ಯಾವ ಅನಿಸ್ತೈತಿ. ಅದರಿಂದ ನಿಮ್ಮ ವ್ಯಕ್ತಿ ಅದನ್ನು ಪಾಠ ಕಲ್ತಿಲ್ಲ ಅವರು. ಈಗ ಅವರಿಗೆ ಈಗ ಏನಾಗೈತಿ, ಈಗ ಈಗ ಪೂರಾ ಅವರು ಸೋ ಸೋತ್ ಹೋಗ್ಯಾರ. ಸೊ ಏನೈತಲ್ಲ ಸರಿ ಮಾಡ್ಕೊಳ್ರಿ, ಏನೇನು ಮಾಡ್ಕೊಂಡಿರಲ್ಲ ಅದನ್ನು ಸರಿ ಮಾಡ್ಕೊಳ್ರಿ ಅಂತ ಇದು ಗೈಡೆನ್ಸ್ ಅಷ್ಟೆ. ಓಕೆ ಮ್ಯಾಮ್, ನಾವು ಏನು ಮಾಡಿಲ್ರಿ, ಅವ್ರು ಹಂಗೆ ಮಾಡಿರಲ್ಲ ಅನ್ನಂಗಿಲ್ಲ. ಇಲ್ಲಿ ಬಂದ ಬಿಟ್ಟತಿ, ಏನು ಮಾಡಕ್ಕೆ ಬರಂಗಿಲ್ಲ. ಕಾರ್ಡ್ಸ್ ನಿಮ್ಮ ಎದುರಿಗೆ ಅದಾವು, ಇಲ್ಲಿ ಕಾಣ್ತದವು. ಹ್ಞೂ ಯಾವ್ದು ಮುಚ್ಚುನೂ ಇಲ್ಲ, ಮರಿನೂ ಇಲ್ಲ, ಇಲ್ಲೇ ಕಾರ್ಡ್ಸ್ ಅದಾವು ನೋಡ್ರಿ. ಸೊ ನಿಮಗಾಗಿ ಏನು ಬರ್ತೈತೆ ನೋಡೋಣ guidance. Soulmate energy. Your soulmate is already with you in spirit. Believe this and they will manifest physically. So ನೀವು ಅವರು ನಿಮ್ಮನ್ನು ಸೋಲ್ಮೇಟ್ ಅನ್ಕೊಂಡು ಅನ್ಕೊಂಡ್ಬಿಟ್ಟಿದ್ರು ಅಂದ್ರೆ ನೀವೇನ್ರಿ ಹಿಂಗೆ ಜನ್ಮ ಜನ್ಮದ ಸಂಗಾತಿ ಅನ್ಕೊಂಡಿದ್ರು ಸೋಲ್ಮೇಟ್ ಅಂದ್ರೆ. ಹಾಂ ಹಂಗೆ ಅಂದಿದ್ದ ಅವ್ರಿಗೆ ಮತ್ತೆ ಹೆಂಗೆ ಅನ್ಸಿರ್ಬೇಕು, ನಿಮ್ಮಿಂದ ಅವ್ರಿಗೆ ಏನೋ ಮೋಸ ಆಗೈತಿ, ಅವ್ರಿಗೆ ನೀವು ಮಾಡಿರೋ ಬಿಟ್ಟಿರ ಅವ್ರಿಗಂತೂ ಹಂಗೆ ಆಗೈತದ. ಹ್ಞೂ ಅವ್ರು ನಿಮ್ಮ ಮೇಲೆ ಈಗ ಡೌಟ್ ಬಂದೈತಿ, ನಿಮ್ಮ ಮೇಲೆ ಇಷ್ಟೆಲ್ಲ ಬೇಜಾರಾಗೈತಿ ಅಂದ್ರೆ ಓಕೆ, ಹ್ಞೂ sorry for the disturbance. Okay ಹ್ಞೂ ಸೊ ಸೋಲ್ಮೇಟ್ ಅಂತ ಅನ್ಕೊಂಡಾರ, ಆದ್ರೆ ಹಾಂ ನೀವು ಅವ್ರನ್ನ ಮ್ಯಾನಿಫೆಸ್ಟ್ ಮಾಡಿಲ್ಲ ಅನ್ಕೊಂತೇನೆ, ಅವರು ಅವರು ನೀವು ಅನ್ಕೊಂಡಿಲ್ಲ. ಹ್ಞೂ ಹಾಗಾಗಿ ಬೇಜಾರೊಳಗೆ ಅದಾರ ಅವರು.
Criticizing one another will only lead to further unhappiness. Love and accept each other as you are and you relation your relationship will magically transforms. ನೋಡ್ರಿ, ಇದು ನಿಮ್ಮ ರಿಲೇಷನ್ಶಿಪ್ ಒಳಗೆ ಹೇಳಿದೆ, ನೆಗೆಟಿವ್ ಪ್ಯಾಟರ್ನ್ಸ್ ಸ್ಟಾರ್ಟ್ ಆಗ್ಯಾವ ಅಂತ ಆಗ್ಯಾವ ಅಂತ ಹೇಳಿದ್ನಲ್ಲ. ಒಬ್ರಿಗೊಬ್ರು ನೀವು ಬರೇ ಏನಂತೀರಿ, ಒಬ್ರಿಗೊಬ್ರು ನಿಮ್ಮನ್ನು ಒಬ್ರಿಗೊಬ್ರು ಕೀಳಾಗಿ ನೋಡ್ಕೊಳೋದು ಆಗೈತೆ ಅನಿಸುತ್ತೆ ನನಗಿದ್ರೆ. ಒಬ್ರಿಗೊಬ್ರು ನೀವೇ ಅವ್ರ ಒಳ್ಳೆ ಗುಣಗಳನ್ನು ನೀವು ಹೇಳಲ್ಲ, ಅಪ್ರಿಷಿಯೇಷನ್ ಇಲ್ಲ. ಹ್ಞೂ ಹೌದು, ನಿಮ್ಮಿಂದ ನೀವು ಒಳ್ಳೆ ಗುಣಗಳನ್ನ ಹೇಳಬೇಕಲ್ಲ ಒಬ್ಬರು ಇದು ಇಲ್ಲ. ಇಲ್ಲಿ ಏನಾಗೈತೆ ಅಂದ್ರೆ ನಿಮ್ಮ ಇದನ್ನು ಎನ್ ಇಂದ ಝೆಡ್ ಒಳಗಿರೋದು ಕರೆಂಟ್ ಫೀಲಿಂಗ್ಸ್ ಒಳಗೆ ಅವ್ರದ್ದು ನೀವು ಏನು ಮಾಡಿರಿ ಅಂದ್ರೆ ನಿಮ್ಮ ಬರೇ ನಿಮ್ದು ಇವ್ರ ತಪ್ಪುಗಳನ್ನ ಕಂಡು ಹಿಡ್ದಿರಿ, ಒಬ್ರಿಗೊಬ್ರು ಕ್ರಿಟಿಸೈಸ್ ಮಾಡ್ಕೊಂಡು ಹೊಂಟ್ಬಿಟ್ಟಿರಿ. ಹಾಗಾಗಿ ಇದು ಸ್ಟ್ರೆಸ್ಫುಲ್ ಆಗೈತಿ ಅವರಿಗೆ ಭಾಳ. ನಿಮ್ದು ಸೋ ಸೋತಾರ ನಿಮ್ಮ ಸೋತಾರ ಇನ್ the sense ಮಾನಸಿಕವಾಗಿ ಭಾಳ ಸೋತಾರ. ಸೊ ವಿಡ್ರಾಲ್ ಮಾಡ್ಕೊಳೋ ಚಾನ್ಸ್ ಐತಿ ನೋಡ್ರಿ. ನನಗೆ ಬ್ಯಾಡ ನೀನು ಅಂತ ಹೋಗುವಂಥ ಚಾನ್ಸ್ ಐತಿ ನೋಡ್ರಿ. ಹಂಗಿತ್ತಂದ್ರೆ ಸರಿ ಮಾಡ್ಕೊಳ್ರಿ ಹೋಗಿ. ನೀವು ಹೆಂಗೆ ಅದಿರಿ ಹಂಗೆ ಅವ್ರನ್ನ ಆಕ್ಸೆಪ್ಟ್ ಮಾಡ್ಕೋಬೇಕು ಎದುರಿಗಿರೋ ವ್ಯಕ್ತಿನ ನೀವು. ಅಂದ್ರೆ ಕೆಲವೊಂದು ಚೇಂಜಸ್ ಆಗಲೇಬೇಕು, ಕೆಲವೊಂದು ಇಲ್ಲ ಇದು ಒಳ್ಳೇದಲ್ಲ, ಯಾಕಂದ್ರೆ ನಿಮ್ಮ ರಿಲೇಷನ್ಶಿಪ್ಪಿಗೆ ಒಳ್ಳೇದಲ್ಲ. ಹಂಗೆ ಈಗ ಅಯ್ಯೋ ಇಲ್ಲ ನೀನೇ ಇಂಥ ಹಿಂಗೆ ಎಕ್ಸಾಂಪಲ್ ಸಣ್ಣದು ಹೇಳ್ತೇನೆ, ನೀ ಸೀರೆನೇ ಉಟ್ಕೋಬೇಕು, ಹೆಣ್ಮಕ್ಳಿಗೆ ಹೇಳೋದು, ನೀ ಸೀರೆನೇ ಉಟ್ಕೋಬೇಕು, ನನ್ನ ಮದುವೆ ಆದ್ರೆ ನನ್ನ ಜೊತೆಗಿರ್ಬೇಕಂದ್ರೆ ಇಂಥದೇ ಡ್ರೆಸ್ ಹಾಕೋಬೇಕು, ನೀ ಹಿಂಗೆ ಮಾಡ್ಬೇಕು, ಅದು ಏನೇ ಡ್ರೆಸ್ ಇರಲಿ ನೀ ಮಿನಿ ಸ್ಕರ್ಟ್ ಹಾಕೋಬೇಕು, ಹಾಂ ನೀನು ಚೂಡಿದಾರ ಹಾಕೋಬೇಕು. ಎಕ್ಸಾಂಪಲ್ ಇದು ಸಣ್ಣದು ಹೇಳ್ತೇನೆ ನಾನು, ಹಂಗೆ ಜಾಸ್ತಿ ಕಂಡು ಬರೋಂಥದ್ದು. ಹಾಂ ಹಂಗಾದಾಗ ಅವ್ರಿಗೆ ಏನು ಕಂಫರ್ಟಬಲ್ ಆಗತ್ತೆ ಅದು ಹಾಕೋಬೇಕು. ಅಥವಾ ಈಗ ನೋಡ್ರಿ ಅವ್ರು ಏನಾದ್ರು ಶಾರ್ಟ್ ಶಾರ್ಟ್ ಡ್ರೆಸ್ ಅದು ನಿಮ್ಮ ರಿಲೇಷನ್ಶಿಪ್ಪಿಗೆ ಒಳ್ಳೇದಲ್ಲ ಅಂದಾಗ ಅದನ್ನು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡ್ರೆ ಅದು ಪ್ರೀತಿಯಿಂದ ಅದು ತಾನ ತಾನ ಅಂಡರ್ಸ್ಟ್ಯಾಂಡ್ ಆಗ್ತದೆ ಕೆಲವೊಂದು ವಿಷಯಗಳು. ಹೌದಾ? ಹಂಗೆ ಉದಾಹರಣೆ ಹೇಳಿದ್ ನಾನೀಗ. ಹಂಗೆ ನೀವು ಪ್ರೀತಿ ಮತ್ತು ಆಕ್ಸೆಪ್ಟೆನ್ಸಿಂದನೇ ಅದು ರಿಲೇಷನ್ಶಿಪ್ ಸರಿ ಆಗ್ಬೇಕು ಬಿಟ್ರೆ ಅದನ್ನು ಬಿಟ್ಟು ಇಲ್ಲ ನೀ ಹಿಂಗೆ ಮಾಡು ಹಂಗೆ ಮಾಡು ನೀ ಹಂಗದಿದಿ ನೀ ಹಿಂಗದಿದಿ ಅನ್ಕೊಂತ ಹೊಂಟ್ರೆ ಅದು ರಿಲೇಷನ್ಶಿಪ್ ಹಾಳಾಗೈತಿ. ಹಾಂ ಹಾಗಾಗಿ ನಿಮ್ಮ ಮೇಲೆ ಏನೋ ಡೌಟ್ ಬಂದೈತಿ. ಯಾಕೋ ಎನ್ನಿಂದ ಝಡ್ ಮಟ್ಟ ಸ್ವಲ್ಪ ರಿಲೇಷನ್ಶಿಪ್ ಭಾಳ ಇದನ್ನು ಮಾಡಿರಿ. ನೀವು ಯಾವ ವ್ಯಕ್ತಿ ಬಗ್ಗೆ ನೋಡ್ತಿದ್ದಿರಲ್ಲ ಸರಿ ಮಾಡ್ಕೊಳಕ್ಕೆ ಟ್ರೈ ಮಾಡಿರಿ ನೋಡಿರಿ. You may not always understand why certain things happen. However, there is always a higher purpose to the events in your life. Through turmoil, a blessing will soon be revealed. ಇಲ್ಲಿ ನಿಮ್ಗೆ ಏನು ರಿಲೇಷನ್ ಬರ್ತದೆ ಇಷ್ಟೆಲ್ಲ ಆಗಿದ್ದು ಆದ್ರೂ ನಿಮ್ದು ಇದು ರಿಲೇಷನ್ಶಿಪ್ ಬಾಂಡಿಂಗ್, ಯಾಕಂದ್ರೆ ಸೋಲ್ಮೇಟ್ ಎನರ್ಜಿ ಬಂದ್ಬಿಡ್ತಿಲ್ಲ. ನಿಮ್ಮನ್ನು ಸೋಲ್ಮೇಟ್ ಅನ್ಕೊಂಡಾರ ಅವ್ರು, ಆದ್ರೆ ಸ್ವಲ್ಪ ಡೌಟ್ಸ್ ಅದಾವು, ಏನೋ ಅದಾವು, ನಿಮ್ದು ಒಂದು ಸ್ವಲ್ಪ ಬ್ಯಾಡಾಗಿದ್ದ ವಿಷಯಗಳದಾವು, ಅದನ್ನು ಸರಿ ಮಾಡ್ಕೊಂಡ್ಬಿಟ್ರಿ ಅಂದ್ರೆ ನಿಮ್ದು ಚಲೋ ಐತಿ ಅಂತ ಬಂದೈತಿಲ್ಲ. ನಿಮ್ದು ಏನಿದೆ ಈ ಕ ಇದು ಅಂದ್ರೆ ನೀವಿಬ್ಬರು ದೂರ ಆಗಿರ್ಬೇಕು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಏನು ಆಗ್ಯಾವಲ್ಲ ಇವು, ಅವು ಎದಕ್ಕಾಗ್ಯಾವ ಅಂದ್ರೆ ನಿಮ್ದು ಒಂದು ಟ್ರಾನ್ಸ್ಫಾರ್ಮೇಷನ್ ಆಗಕ್ಕನ ಇಬ್ರಿಗೂ ಇಬ್ರಿಗೂ ಒಂದು ಪಾಠಗಳವು. ಹ್ಞೂ ನಿಮಗೆ ಅದೊಂಥರ ಬೆಸ್ಟ್ ಬ್ಲೆಸ್ಸಿಂಗ್ ಇದ್ದಾಗ ಯಾಕಂದ್ರೆ ಅದನ್ನು ನೀವು ಅದನ್ನು ತಿದ್ಕೊಂಡ್ರಿ ಅಂದ್ರೆ ಭಾಳ ಚೆನ್ನಾಗಿರ್ತದೆ ನಿಮ್ಮ ರಿಲೇಷನ್ಶಿಪ್. ಅಂದ್ರೆ ನೀನು ಬಿಟ್ಟು ಹೋಗೋಂಥ ಪರಿಸ್ಥಿತಿ ಇಲ್ಲ ಅಂತ ಅರ್ಥ ಇದೆ. ನನ್ನ ಪರ್ಸನ್ ಇಲ್ಲ ಮೇಡಮ್, ನೀವು ಹೇಳಿದ್ರೆ ನಮ್ಮ ಪರ್ಸನ್ ನಮ್ಮ ಬಿಟ್ಟು ಹೋಗ್ಬಿಡ್ತಾರನ್ರಿ, ಬ್ರೇಕಪ್ ಆಗ್ತದನ್ರಿ ಅಂದ್ರೆ ಇಲ್ಲ, ಬ್ರೇಕಪ್ ಆಗೋ ಚಾನ್ಸಸ್ ಇಲ್ಲ ಇಲ್ಲಿ. ಹಾಂ, ಯಾವಾಗಿಲ್ಲ ಅಂದ್ರೆ ನೀವು ಇದನ್ನು ಅರ್ಥ ಮಾಡ್ಕೊಂಡು ಅದನ್ನು ಸರಿ ಮಾಡ್ಕೊಂಡಾಗ ಮಾತ್ರ. ಕಂಡೀಷನ್ಸ್ ಅಪ್ಲೈ ಅಂತಾರಲ್ಲ ಹಂಗೆ. ನೀವು ಇದು ಅರ್ಥ ಮಾಡ್ಕೊಳ್ಳಿಲ್ಲ, ಒಬ್ರಿಗೊಬ್ರು ನೀವು ಹಿಂಗೆ ಬೈಕೊಂತ ಬೈಕೊಂತಾನೆ ಇದ್ರಿ, ಹಿಂಗೆ ಒಂದು ಹಿಂಗೆ ಹೋಗತ್ತೆ ಅಂದ್ರೆ ಒಂದು ಹಿಂಗೆ ಹೋಗತ್ತೆ ಅಂದ್ರೆ ಅದು ಆಗಲ್ಲ, ಮತ್ತು ಹಂಗೆ ಹರ್ಕೊಂಡು ಹೋಗ್ಬಿಡ್ತೈತಿ. When you pass from this world, you take nothing with you but your soul and the memories you have shared with these with those you love. ನೋಡ್ರಿ, ನೀವು ಅಂದ್ರೆ ಹೇಳ್ತಾರೆ, ನೀವು ಬಿಟ್ಟು ಹೋದಾಗ ಜಗತ್ತನ್ನು ಬಿಟ್ಟು ಹೋಗ್ಬೋದು, ಅಥವಾ ನೀವು ರಿಲೇಷನ್ಶಿಪ್ ಒಳಗೆ ನೀವು ಬಿಟ್ಟು ಹೋದ್ರೂ ಏನು ತೊಗೊಂಡು ಹೋಗ್ತೀರಿ ಹೇಳ್ರಿ ನೋಡೋಣ. ನಮ್ದು ಒಂದು ಮೆಮೊರೀಸ್ ಅಂದ್ರೆ ನೆನಪುಗಳನ್ನ ಮಾತ್ರ ಒಯ್ಯಕ್ಕೆ ಸಾಧ್ಯ ನಾವು. ಕೆಟ್ಟದರ ಇರ್ಬೋದು, ಒಳ್ಳೇದರ ಇರ್ಬೋದು. ಸೊ ಎಂಥ ಮೆಮೊರೀಸ್ ನಾವು ಕ್ರಿಯೇಟ್ ಮಾಡ್ಕೋಬೇಕು? ಒಳ್ಳೆ ಮೆಮೊರೀಸನ್ನು ನಾವು ಕ್ರಿಯೇಟ್ ಮಾಡ್ಕೋಬೇಕು, ಹೌದಾ? ನಿಮ್ಮ ರಿಲೇಷನ್ಶಿಪ್ ಎನ್ನಿಂದ ಝಡ್ಡಿಗೆ ಏನು ಹೇಳ್ತಾನಂದ್ರೆ, ಹಾಳು ಮಾಡ್ಕೋಬೇಡ್ರಿ ರಿಲೇಷನ್ಶಿಪ್ನ, ಓಕೆ? ಅದು ಏನೈತಲ್ಲ ಕುತ್ಕೊಂಡು ಸರಿ ಮಾಡ್ಕೊಳ್ರಿ ಅಂತ ಹೇಳ್ತಾನೆ. Okay, so this is a reading for today. ಹ್ಞೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಪರ್ಸನಲ್ ರೀಡಿಂಗಿಗೆ ವಾಟ್ಸಪ್ಪಿಗೆ ಮೆಸೇಜ್ ಮಾಡಿರಿ. Okay, thank you, have a great day.